ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕಲಿಯೋರಿಗೆ, ಬಿಗಿನರ್ಸ್ಗಳಿಗೆ ತುಂಬ ಸಿಂಪಲ್ ಆಗಿರುವಂತಹ ಒಂದು ಡಿಸೈನನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ಕೊಂಡು ಬನ್ನಿ. ತುಂಬ ಸುಲಭ, ತುಂಬ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗ್ತಾ ಕಾಣಿಸುತ್ತೆ. ಒಂದು ಬ್ಲೌಸ್ ವೇರ್ ಮಾಡಿದರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಅದು ಯಾವುದು ಡಿಸೈನ್ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆವಾಗ ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇಲ್ಲಿ ಈ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಪ್ಪ ಅಂತ ಹೇಳೋದಾದರೆ 9.5 ಚೆಸ್ಟ್ ಬರುತ್ತೆ ಒಂದು ಸೈಡು. ಇದು ಬಂದು 38 ಒದೆ ಸುತ್ತಳತೆ ಬ್ಲೌಸ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ನಾನು 9.5ಗೆ ಚೆಸ್ಟ್ ಮೆಜರ್ಮೆಂಟನ್ನು ತೊಗೊಂಡಿದ್ದೀನಿ. ನಾನು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಕತ್ತರಿ ಕೆಳಗಡೆ ಬಿದ್ದೋಯ್ತು. ಈ ತಪ್ಪು ಯಾರು ಮಾಡೋಕ್ಕೆ ಹೋಗ್ಬಿಡಿ. ಮಿಷನ್ ಮೇಲೆ ಯಾವತ್ತೂ ಕತ್ತರಿನ ಇಟ್ಕೊಂಡು ಸ್ಟಿಚ್ ಮಾಡಬೇಡಿ. ಯಾಕಂದರೆ ಮೋಟರ್ ಇರುತ್ತೆ ಅಲ್ವಾ, ಆ ಒಂದು ಪ್ರೆಷರಿಗೆ, ಆ ಒಂದು ಶೇಕಿಗೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ಕತ್ತರಿ ಬೇಗ ಹಾಳಾಗುತ್ತೆ. ಇವಾಗ ನಾನು ತಪ್ಪು ಮಾಡಿಬಿಟ್ಟೆ, ಅದೇ ತಪ್ಪು ನೀವು ಕೂಡ ಮಾಡಬೇಡಿ. ಇದು ಸ್ಟಿಚ್ ಅಂದರೆ ನೆಕ್ಕು ಫಸ್ಟು ಸ್ಟಿಚ್ ಹಾಕ್ಕೊಂಡು ಆದಮೇಲೆ ಇವಾಗ ಕಟ್ ಮಾಡಿಕೊಂಡು ಟರ್ನ್ ಮಾಡ್ಕೊಂಬಿಡೋಣ. ಈ ರೀತಿ ಏನಾದರೂ ನೀವು ಪೈಪಿಂಗ್ ಕೊಡ್ತೀವಿ ಅಂತ ಹೇಳೋದಾದರೆ ನಾವು ಉಲ್ಟನೇ ಹಾಕೊಂಡ್ಬಿಟ್ಟು ಸ್ಟಿಚ್ ಮಾಡಿಕೊಂಡು ಆಮೇಲೆ ಅದು ಸೀದೆನೇ ಇರುತ್ತೆ ಅಲ್ಲ, ಆಗುತ್ತೆ ಅಲ್ವಾ, ಆವಾಗ ನಾವು ಪೈಪಿಂಗ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಬಟ್ ನಾನಿಲ್ಲಿ ಪೈಪಿಂಗ್ ಮಾಡ್ತಿಲ್ಲ, ಟರ್ನ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡ್ತೀನಿ. ತುಂಬ ಸುಲಭ, ತುಂಬ ಈಸಿ ಆ ಒಂದು ಡಿಸೈನು. ಹಂಗೆ ವೇರ್ ಮಾಡಿದರೆ ಕೂಡ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಷ್ಟು ಒಂದು 5 ನಿಮಿಷದ ಕೆಲಸ ಸ್ನೇಹಿತರೆ. ಆ ಒಂದು ಡಿಸೈನ್ ಮಾಡೋದಕ್ಕೆ ತುಂಬ ಹೊತ್ತು ಬೇಕಾಗಲ್ಲ. ಒಂದು 5 ನಿಮಿಷದಲ್ಲಿ ಆರಾಮಾಗಿ ಆ ಒಂದು ಡಿಸೈನನ್ನು ಮಾಡ್ಕೋಬೋದು. ಇವಾಗ ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಈ ನೆಕ್ ಏನು ಸ್ಟಿಚ್ ಮಾಡಿರ್ತೀವಲ್ವ, ಅದನ್ನು ಇವಾಗ ಕರೆಕ್ಟಾಗಿ ಎಡ್ಜಿಗೆ ಲೈನಿಂಗ್ ಇರುತ್ತಲ್ವ, ಆ ಒಂದು ಎಡ್ಜಿಗೆ ರಿಮೂವ್ ಮಾಡ್ಕೊಂಡಾದ್ಮೇಲೆ ಒಂದೊಂದು ನಾಚನ್ನು ಹೊಡ್ಕೊಂಬಿಡಿ. ಯಾಕಂತಂದರೆ ಟರ್ನ್ ಮಾಡಿದಾಗ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ. ನಾವು ನಾಚು ಹೊಡ್ಕೊಂಡ್ವಿ ಅಂತಂದರೆ ಫಿನಿಶಿಂಗು ಅಷ್ಟೇ ನೀಟಾಗಿ ಬರುತ್ತೆ. ಅಲ್ಲಿ ಸ್ವಲ್ಪ ಹೊಲಿಗೆ ಬಿದ್ದಿರಲಿಲ್ಲ, ಹಾಗಾಗಿ ನಾನು ಮತ್ತೆ ಹೊಲಿಗೆ ಹಾಕ್ಕೊಂಡಲ್ಲಿ. ಈ ರೀತಿ ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ನಾಚು ಹೊಡ್ಕೊಂಬಿಡಿ. ಕರೆಕ್ಟಾಗಿ ಟರ್ನ್ ಮಾಡಿದಾಗ ನಮಗೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಮೇಲುಗಡೆ ಒಂದು ಹೊಲಿಗೆ ಹಾಕಿದ್ನಂದರೆ ಮುಗೀತು. ಈ ರೀತಿ ರೌಂಡ್ ನೆಕ್ ಕೊಟ್ಟಾಗ ನಾಚು ಹೊಡಿಲೇಬೇಕು. ಬಾಕ್ಸ್ ಕೊಟ್ಟಾಗ ಕೂಡ ಅವಾಗ ನಾವು ಬಾಕ್ಸು ಎಲ್ಲಿ ಕರೆಕ್ಟಾಗಿ ಬಂದಿರುತ್ತೋ ಅಲ್ಲಿ ಕರೆಕ್ಟಾಗಿ ಮೂಲೆಗೆ ನಾಚು ಹೊಡೆದ್ರೆ ನಮಗೆ ಒಂದು ಫಿನಿಶಿಂಗ್ ಬರುತ್ತೆ. ಎಲ್ಲರೂ ಮಾಡುವಂಥ ಕೆಲಸ ಇದು, ಮಾಡಲೇಬೇಕು, ಎಲ್ಲ ಬ್ಲೌಸುಗಳಿಗೆ ಮಾಡಲೇಬೇಕು. ನಾಚು ಹೊಡೆದ್ಬಿಟ್ಟು ರನ್ ಮಾಡೋದು. ನೋಡ್ತಾ ಇರ್ಬೋದು, ತನ್ನಷ್ಟು ತಾನೇ ಎಷ್ಟು ನೀಟಾಗಿ ಬಂತು. ಮೇಲ್ಗಡೆ ಒಂದು ಹೊಲಿಗೆ ಹಾಕಿದ್ವಿ ಅಂದರೆ ಇನ್ನೂ ನೀಟಾಗಿ ಆ ಲೈನಿಂಗು ಕಾಣಿಸ್ದೇ ಇರೋ ರೀತಿಲಿ ಕೂತ್ಕೊಂಡ್ಬಿಡುತ್ತೆ.
ನಾನು ಹೇಳಿದ್ನಲ್ವ ಲೆಹೆಂಗದ್ದು ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗು ಅಂತ ಹೇಳಿಬಿಟ್ಟು, ಕಟ್ಟಿಂಗ್ ಮಾಡೋದು ಹಾಕ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅದನ್ನು ಸ್ಟಿಚಿಂಗ್ ಮಾಡೋದು ಸ್ವಲ್ಪ ಸ್ವಲ್ಪ ವೀಡಿಯೋ ತೊಗೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಮತ್ತು ವೇರ್ ಮಾಡಿದ್ದು ಕೂಡ ಎಲ್ಲನೂ ಒಂದೇ ವೀಡಿಯೋದಲ್ಲಿ ಹಾಕ್ತೀನಿ. ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಅದನ್ನು ಕೂಡ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಯಾಕಂತಂದರೆ ನಾವು ಸುಮ್ಮನೆ ಹೆಂಗೆ ಬೇಕು ನಮಗೆ ವೀಡಿಯೋ ಕಟ್ಟಿಂಗ್ ಏನೋ ಕರೆಕ್ಟಾಗಿ ಮಾಡ್ಕೊಂಡಿರ್ತೀವಿ, ಕಟ್ಟಿಂಗ್ ಸ್ಟಿಚಿಂಗ್ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗುತ್ತೆ. ಬಟ್ ನಾವು ವೀಡಿಯೋ ಸ್ವಲ್ಪ ಹೆಚ್ಚು ಕಮ್ಮಿ ಏನಾದ್ರು ತಗೊಂಡಾಗ ಬಿಗಿನರ್ಸ್ಗಳಿಗೆ ಅರ್ಥ ಆಗೋದಿಲ್ಲ, ನಾವು ಹೆಂಗೆ ಹೆಂಗೆ ಕಟ್ ಮಾಡಿರ್ತೀವಿ ಅನ್ನೋದು ಅವ್ರಿಗೆ ಗೊತ್ತಾಗಂಗಿಲ್ಲ. ಅದಕ್ಕೆ ಅದು ಒಂದು ಕಟ್ಟಿಂಗ್, ಬ್ಲೌಸ್ ಕಟ್ಟಿಂಗ್ ಕ್ಲಿಯರಾಗಿ ತೋರಿಸ್ತಿದ್ದೀನಿ. ಅದನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋ ಬರುತ್ತೆ ಅದು ಲೆಹೆಂಗದ್ದು. ಹಾಗಾಗಿ ಈ ರೀತಿ ಟರ್ನ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕೊಂಬಿಡಿ. ಸ್ಟಿಚ್ ಹಾಕೊಂಡ್ಬಿಟ್ಟು ಈ ರೀತಿ ಟರ್ನ್ ಮಾಡ್ಕೊಂಬಿಡಿ. ಇಲ್ಲಿ ಆಗಿದೆ ನೋಡಿ, ಈ ರೀತಿ ಒಂದು ಸ್ಟಿಚ್ ಹಾಕ್ಕೊಂಡು ಟರ್ನ್ ಮಾಡ್ಕೊಂಬಿಡಿ. ಫಸ್ಟು ನಾನು 6 ಇಂಚ್ ಬಟ್ಟೆ ಅಗಲದ ಬಟ್ಟೆ ತೊಗೊಂಡೆ. 6 ಇಂಚ್ ಅಗಲದ ಬಟ್ಟೆಯನ್ನು ತೊಗೊಂಡ್ಬಿಟ್ಟು 3 ಇಂಚ್ ಹಾಫ್ ಹಾಫ್ ಇಂಚ್ಗೆ ಫೋಲ್ಡ್ ಮಾಡಿಕೊಂಡು ಈ ರೀತಿ ಟರ್ನ್ ಮಾಡಿಕೊಂಡು ಇವಾಗ ಈ ಒಂದು ಡಿಸೈನನ್ನು ಕರೆಕ್ಟಾಗಿ ನಾವು ಮಾರ್ಕ್ ಮಾಡ್ಕೋಬೇಕು. ಎಲ್ಲಿ ಸ್ಟಿಚ್ ಮಾಡಬೇಕು ಎಲ್ಲಿ ಇಲ್ಲ ಅಂತಂದ್ಬಿಟ್ಟು ಕರೆಕ್ಟಾಗಿ ಮಿಡ್ಲಿಗೆ ಒಂದು ನಾಟ್ ಹಾಕ್ಕೊಂಡು ಆ ಕಡೆ ಈ ಕಡೆ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಅಂತಂದರೆ ತುಂಬ ನೀಟಾಗಿ ತುಂಬ ಸಿಂಪಲ್ಲಾಗಿ ಬ್ಲೌಸು ರೆಡಿಯಾಗುತ್ತೆ. ಅಂದರೆ ಇದಕ್ಕೇನಪ್ಪ ಅಂತಂದರೆ ನೀವು ಬ್ರಾಡು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಬಟ್ ಜಾಸ್ತಿ ತೊಗೊಂಡಿಲ್ಲ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋಂಗಿಲ್ಲ. ಇಲ್ಲಿ ನನಗೆ ಇಷ್ಟೇ ಸಾಕು ಬ್ರಾಡು. ಹಾಗಾಗಿ ಮತ್ತು ಒಬ್ಬೊಬ್ಬರಿಗೆ ಬ್ರಾಡ್ ಇಷ್ಟ, ಹಾಗಾಗಿ ಸ್ವಲ್ಪ ಬ್ರಾಡ್ ತಗೊಂಡ್ರಿ ಅಂದರೆ ಈ ಒಂದು ಡಿಸೈನ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಬಟ್ ನನಗೆ ಬ್ರಾಡ್ ಇದು ಜಾಸ್ತಿನೇ ಆಯಿತು. ಜಾಸ್ತಿ ಆದಾಗ ಯಾಕಂದರೆ ಈ ಡಿಸೈನ್ ಮಾಡಲಿಕ್ಕೆ ಅಂತಲೇ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೆ ಅಷ್ಟೇ. ನಾವು ಬಂದು ಜಾಸ್ತಿ ಬ್ರಾಡೆಲ್ಲ ವೇರ್ ಮಾಡಲ್ಲ, ಸ್ವಲ್ಪ ಕರೆಕ್ಟಾಗಿ ಅಚ್ಚುಕಟ್ಟಾಗಿ 9.5 10 ಇಟ್ಕೊಂಡ್ರೂ ಜಾಸ್ತಿ ಆಯಿತು ನಮಗೆ. ಹಾಗಾಗಿ ಜಾಸ್ತಿ ಬ್ರಾಡ್ ತೊಗೊಂಡಲ್ಲ. ಏನು ಬಾರ್ಡರ್ ಸೀರೆಗಳಿಗೆ ಆ ರೀತಿ ತೆಗಿತೀನಿ, ಸ್ವಲ್ಪ 10-10 ಇಂಚ್ ತೊಗೊತೀನಿ. ಬಟ್ ಬಾರ್ಡರ್ ಸೀರೆ ಇಲ್ಲ, ಮಾಮೂಲಿ ಸೀರೆಗಳು, ನಾರ್ಮಲ್ ಸೀರೆಗಳು, ನಾರ್ಮಲ್ ಬ್ಲೌಸ್ಗಳಿಗೆ ನಾನು ಬ್ರಾಡ್ ಇಡೋದು ಕಡಿಮೆ. ಡೈಲಿ ವೇರ್ ಸೀರೆಗಳಿಗೆ ಒಂದು ಮುತ್ತಿರುತ್ತೆ, ವೈಟ್ ಮುತ್ತಿರುತ್ತೆ ನೋಡಿ, ಅದನ್ನು ನಾನಿಲ್ಲಿ ಮಿಡ್ಲಲ್ಲಿ ಹಾಕ್ತಾಯಿದ್ದೀನಿ. ಇದು ಹಾಕಿದರೆ ರೆಡ್ಡು ಮತ್ತು ವೈಟು ತುಂಬ ಚೆನ್ನಾಗಿ ಕಾಂಬಿನೇಷನ್ನು ಕೂರುತ್ತೆ ಅಲ್ವಾ. ಹಾಗಾಗಿ ಇಲ್ಲಿ ಕೈಯಲ್ಲೇ ನಾನು ಇದನ್ನು ಫ್ಲವರ್ ರೆಡಿ ಮಾಡ್ಕೊತೀನಿ. ರೆಡಿ ಮಾಡ್ಕೊಂಡಾದಮೇಲೆ ನೀವು ಬೇಕಾದರೆ ಮಿಷಿನಲ್ಲೇ ಹಾಕ್ಕೋಬೋದು, ಬಟ್ ಮಿಷಿನಲ್ಲಿ ಅಷ್ಟೊಂದು ಫಿನಿಶಿಂಗ್ ಬರೋಲ್ಲ. ಕೈಲಿಂದ ಈ ಥರ ನಾಟ್ ಹಾಕ್ಕೊಂಡಿವಿ ಅಂದರೆ ತುಂಬ ಚೆನ್ನಾಗಿ ಕೂರುತ್ತೆ. ಅಂದರೆ ನೀವು ಟೈಟಾಗೆ ಹಾಕ್ಕೋಬೇಕಾಗುತ್ತೆ ನಾಟು. ತುಂಬ ಟೈಟಾಗಿ ಹಾಕ್ಕೊಂಡ್ರೆ ತಾಳಿಕೆ ಬರುತ್ತೆ, ಬಿಚ್ಕೊಳ್ಳೋ ಒಂದು ಚಾನ್ಸ್ ಇರೋದಿಲ್ಲ ಟೈಟಾಗಿ ಹಾಕಿದ್ವಿ ಅಂತಂದರೆ. ಸ್ವಲ್ಪ ಲೂಸ್ ಹಾಕಿದರೆ ಬೇಗ ಉಚ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ರೀತಿ ಹಾಕಿದ್ವಲ್ವ, ಇವಾಗ ಕರೆಕ್ಟಾಗಿ ಏನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇವಾಗ ಸ್ಟಿಚ್ ಮಾಡ್ಕೊಂಡ್ವಿ ಅಂತಂದರೆ ಸಿಂಪಲ್ ಬ್ಲೌಸು ಬರೀ 5 ನಿಮಿಷದ ಕೆಲಸ ಸ್ನೇಹಿತರೆ. 5 ನಿಮಿಷದಲ್ಲಿ ಈ ಥರ ಒಂದು ಸಿಂಪಲ್ ಒಂದು ಬ್ಯಾಕ್ ನೆಕ್ ಡಿಸೈನನ್ನು ಆರಾಮಾಗಿ ಮಾಡಿಕೊಂಡು ವೇರ್ ಮಾಡ್ಬೋದು. ಕಸ್ಟಮರಿಗೆ ಕೂಡ ಸ್ಟಿಚ್ ಮಾಡಿ ಕೊಡ್ಬೋದು. ನೋಡಿದ್ರಲ್ವ ಯಾವ ರೀತಿ ಡಿಸೈನ್ ರೆಡಿ ಆಯಿತು ಅಂತಂದ್ಬಿಟ್ಟು. ಸ್ನೇಹಿತರೆ, ಒಂದು ರಿಕ್ವೆಸ್ಟು, ನನ್ನ ಒಂದು ಚಾನಲ್ ಇನ್ನೂ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬಂದಾಗ ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಈ ರೀತಿ ನೀನು ಮಾರ್ಕ್ ಮಾಡ್ಕೊಂಡೆ ಅಲ್ವಾ, ಅದೇ ಒಂದು ಎಡ್ಜಿಗೆ ಮಾರ್ಕ್ ಬಂದಿರುವಂಥ ಜಾಗಕ್ಕೆ ಒಂದು ಸ್ಟಿಚ್ ಹಾಕೊಂಡ್ವಿ ಅಂತಂದರೆ ರೆಡಿಯಾಗುತ್ತೆ ಬ್ಲೌಸು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಆದಷ್ಟು ಶೇರ್ ಮಾಡಿ. ಅಕ್ಕಪಕ್ಕದಲ್ಲಿರುವಂಥ ಒಂದು ಸ್ಟಿಚರ್ಸ್ ಅಂದರೆ ಟೈಲರ್ಸ್ ಏನಿರ್ತಾರಲ್ವ, ಸಿಂಪಲ್ ಇನ್ನೂ ಕಲಿತಾ ಇದ್ದಾರೆ ಅಂತಂದರೆ ನನ್ನ ಒಂದು ಚಾನಲ್ನ ಶೇರ್ ಮಾಡಿ ಆದಷ್ಟು. ಅವರು ಕೂಡ ಅಲ್ಪ ಸ್ವಲ್ಪ ಏನಾದರೂ ಟಿಪ್ಸ್ ಇತ್ತು ಅಂತಂದರೆ ನೋಡಿ ಕಲಿತಾರೆ ಅಂತಲೇ ಹೇಳ್ಬೋದು. ಎಷ್ಟು ಸಾಧ್ಯನೋ ಅಷ್ಟು ನಾನು ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಾ, ಈ ಒಂದು ಡಿಸೈನ್ ನೋಡಿಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಹೇಗಾಗಿದೆ ಅಂತಂದ್ಬಿಟ್ಟು. ತುಂಬ ಸಿಂಪಲ್ ಆಗಿರುವಂಥ ಡಿಸೈನು, ಇಷ್ಟ ಆಯಿತು ಅಷ್ಟೇ ಈಸಿ ಕೆಲಸ ಅಂತಲೇ ಹೇಳ್ಬೋದು. Thank you for watching ಸ್ನೇಹಿತರೆ.